ಥಂಡ್ ಐತಿ, ನಿಮ್ ನೋಡಿ ಹೆದರಿಕೆ.
ಅಡೆತಡೆಗಳನ್ನೆಲ್ಲ ದಾಟ್ಕೊಂಡು ನಿಮ್ಮಲ್ಲಿ ನಿಮ್ ತಮ್ಮನೋ ಅಣ್ಣನೋ ಮಗನೋ ನುಕ್ಕೊಂಬಂದ್ ನಿಂತ್ಕೊಂಡ್ರೆ ಈ ತರ ಇರ್ತಾನೆ ಅಂತ ಅನ್ಕೊಳ್ಳಿ.
ಇಲ್ಲಿ ಬಂದಿರೋದು ನಾವೊಬ್ರೆ, ಆಟ ಆಡೋದು ನಾವೊಬ್ರೆ, ಗೆಲ್ಲೋದು ಒಬ್ರೆ.
ನಾನು ಹನುಮಂತಣ್ಣಗ ಸಪೋರ್ಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಅವ ಮೊದ್ಲೇಕ್ಕಿಂತನೂ ಟಾಸ್ಕ್ ಚಂದಾಗಿ ಆಡ್ಕೊಂತ ಬರತಾನ. ಹೊಳ್ಳಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಫಿನಾಲೆ ಟಿಕೆಟ್ ಫಸ್ಟ್ ಅವನ ತೊಗೊಂಡಾನ. ಹಿಂಗಾಗಿ ಅವಂಗ ವೋಟ್ ಮಾಡ್ತೀನಿ.
ಉತ್ತರ ಕರ್ನಾಟಕದ ಹುಲಿ ಅವನು.
ಉತ್ತರ ಕರ್ನಾಟಕ ಹುಲಿ ಅಂತ.
All the best Hanumantha.
All the best ಹನುಮಂತಣ್ಣ.
ಈಗ hanamath ಮತ್ತು ತ್ರಿವಿಕ್ರಮ ಇಬ್ಬರು ಇರ್ತಾರೆ. ಅದ್ರಾಗ ಜಾಸ್ತಿನ ಹನುಮಂತರ ಕಡೆ ರೀ, ಹನುಮಂತಣ್ಣರ ಕಡೆ. ಅವ್ರು ನಮ್ಮ ಉತ್ತರ ಕರ್ನಾಟಕದವ್ರು ಹೆಮ್ಮೆ ಇದ್ದಾರ. ಹಾಗಾಗಿ ನಮ್ಮ ಊರ್ ಕಡೆದಾರ ಒಬ್ರು ಅಲ್ಲೇ ಬೆಂಗಳೂರ್ದಾಗ ಇದನ್ನ ಆಗ್ಬೇಕಂತ ನಾವು ಅವ್ರದ ಒಂದು ಛಾಪ್ ಮೂಡ್ಬೇಕಂತ ನಮ್ದು ಆಸೆ ಐತಿ. ಆಲ್ the best ಹನುಮಂತಣ್ಣ.
ನಾನು ಹನುಮಂತಿಗೆ ವೋಟ್ ಮಾಡ್ತೀನಿ. ಅವ್ನು ಚೆನ್ನಾಗಿ ಆಡ್ತಾನೆ, ಗೆಲ್ಲಬೇಕು ಅವನು. ಅಷ್ಟು ಮೊದಲಿಂದನೂ ಚೆನ್ನಾಗಿ ಆಡ್ತಾನೆ, ಅವನೇ ಗೆಲ್ಲಬೇಕು. ಅವರು ಉತ್ತರ ಕರ್ನಾಟಕದವರು, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅವರೇ ಗೆಲ್ಲಬೇಕು.
ನಾನು ಬಿಗ್ ಬಾಸ್ ಆ್ಯಕ್ಚುಲಿ ನೋಡೋದಿಲ್ಲ. ಎಲ್ಲರೂ ಹುಡುಗ್ಯಾರ ಭಾಳ ಹೇಳ್ತಾ ಇದ್ದಿದ್ದಕ್ಕೇ ನೋಡ್ತಾ ಇದ್ದೀನಿ. ಅದಕ್ಕೇ mokshita ಅಂತ ಅವಳು ಚೆನ್ನಾಗಿ ಆಡ್ತಾಳೆ. ಮೊದಲಿಂದನೂ ಟಾಸ್ಕ್ ಚೆನ್ನಾಗಿ ಆಡ್ತಾಳೆ. ಅವಳಿಗೆ 10 ಎಪಿಸೋಡ್ ಸಹಿತ ಚೆನ್ನಾಗಿ ಆಡೋದಿಲ್ಲ, ಒಟ್ಟು ಇವಳು ಎಲಿಮಿನೇಟ್ ಆಗ್ತಾಳೆ ಅಂತ ಹೇಳ್ತಾ ಇದ್ರು. ಆದ್ರೂ ಸಹಿತ ಅವಳು ಎಂಡ್ವರೆಗೂ ಫೈನಲ್ವರೆಗೂ ಬಂದಿದ್ದಾಳಲ್ಲ, ಅದಕ್ಕೇ ಅವಳೇನೆ ಗೆಲ್ಬೇಕಂತ ನಮ್ದು ಆಸೆ.
ಕ್ಷಮೆ ಕೇಳ್ತೀನಿ, ಏನಾದ್ರೂ ನನ್ನಿಂದ ಬೇಜಾರಾಗಿದ್ರೆ ನಾನು ಆಡೋ ಆಟದಲ್ಲಾಗ್ಲಿ ಮಾತಲ್ಲಾಗ್ಲಿ.
ಕುಟುಂಬದಲ್ಲಿ ಇದ್ರೆ ಈ ತರ ಮಗ ಇರಬೇಕು, ಒಬ್ಬ ಅಣ್ಣನಾಗಿದ್ರೆ ಈ ತರ ಬದುಕಬೇಕು, ಆ ರೀತಿ ಬದುಕ್ತೀನಿ.
ನಮ್ಮಮ್ಮ ಯಾವಾಗ್ಲೂ ಹೇಳೋರು, ಮಗನೇ ಹಿಂಗ್ ಇರ್ಬೇಡ ಕಣ, ಯಾರು ಇಷ್ಟಪಡಲ್ಲ ನಿನ್ನ ಅಂತ. ನನ್ನ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಬೇಕಾ? ತಪ್ಪುಗಳು ನನ್ನ ಕಡೆಯಿಂದನೂ ಆಗಿದೆ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು rajath.
ಈ ಬಿಗ್ ಬಾಸ್ 11ನೇ ಸೀಸನ್ನಲ್ಲಿ ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಕಲಾವಿದ ಆ hanamath ಅವರು ಇದ್ರಾಗ ಗೆಲ್ಬೇಕಂತೇಳಿ ನಮ್ಮ ಆಸೆ ಐತಿ. hanamath ಅವ್ರು ಯಾಕೆ ಗೆಲ್ಬೇಕಂದ್ರೆ, ಒಂದು ಮನೆಯೊಳಗೆ ಒಂದು ಊರೊಳಗೆ ಎಲ್ಲರ ಜೊತೆ ಹೆಂಗೆ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದನ್ನ ಬಿಗ್ ಬಾಸ್ ಮೂಲಕ ತೋರಿಸ್ಕೊಟ್ಟಂಥ hanamath ಈ ಬಿಗ್ ಬಾಸ್ 11ರ ಸೀಸನ್ನ ವಿಜಯ ಆಗ್ಬೇಕಂತೇಳಿ ನಮ್ಮೆಲ್ಲರ ಆಸೆ ಐತಿ.
All the best Hanumantha, all the best ಹನುಮಂತಣ್ಣ.
ಹನುಮಂತಣ್ಣ ಗೆಲ್ಬೇಕು, ಬಿಗ್ ಬಾಸ್ನಲ್ಲಿ ಇರೋದು. ಅವ ಚೆನ್ನಾಗಿ ಆಟ ಆಡ್ತಾನೆ.
hanamath ಅವರು ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು. ಯಾಕಂದ್ರೆ ಅವರ ಸರಳತೆ ಗುಣ ಎಲ್ಲರಿಗೆ ಮೆಚ್ಚುಗೆ ಆಗೈತಿ. ಅವರು ಆಟದಲ್ಲಿ ಬಹಳ ಶ್ರಮ ಪಡ್ತಿರ್ತಾರೆ. ಅವರಿಗೆ ಏನು ಭೇದ ಭಾವ ಇಲ್ಲ, ಎಲ್ಲರೂ ಸರಳತೆಯಿಂದ ನೋಡ್ತಾ ಇದ್ದಾರೆ. ನಮ್ಮ ಭಾಗಕ್ಕೆ ಹೆಮ್ಮೆ ಕೀರ್ತಿ. ಆದ್ರಿಂದ ಅವರು ಗೆದ್ದು ಬರಲಿ ಅಂತೇಳಿ ನಾವು ಆಶಿಸ್ತೀವಿ.
ನಂಗೆ hanamath ಅಂದ್ರೆ ತುಂಬಾ ಇಷ್ಟ. ಹನುಮಂತನೇ ಗೆಲ್ಲೋದ್ರಿ ಪಕ್ಕ. ಒಳ್ಳೆ ಮನುಷ್ಯ ರೀ ಅವನು. ಅವ್ನಿಗೇನು ಕಪಡ ಏನು ಗೊತ್ತಿಲ್ಲ, ತುಂಬಾ ಒಳ್ಳೆ ಮನುಷ್ಯ ಅವನು.
ಹನುಮಂತು ಗೆದ್ದು ಬರಪ್ಪ, ನಮ್ಗೆ ತುಂಬಾ ಇಷ್ಟ.
ಆದ್ರೆ ಭಾಳ ಒಳ್ಳೆ ಕಾರ್ಯಕ್ರಮ ಐತಿ. ತಾಳ್ಮೆಯಿಂದ ಹೆಂಗಿರ್ಬೇಕು, ಸೈನ್ಯ ಗುಣ ಹೆಂಗಿರ್ಬೇಕು ಅನ್ನೋದು ಕೂಡ ಅದರಿಂದ ನಮಗೆ ಗೊತ್ತಾಗತ್ತೆ. ವಿಶೇಷ ಈಗ ನಡೆದಂಥ ಒಂದು ಸ್ಪರ್ಧೆಯಲ್ಲಿ ಹನುಮಂತ ಮತ್ತು ತ್ರಿವಿಕ್ರಮ ಇಬ್ಬರು ಭಾಳ ಒಳ್ಳೆ ರೀತಿಯಿಂದ ಈ ಒಂದು ಗೇಮನ್ನು.
All the best ಹನುಮಂತಣ್ಣ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.